ಚನ್ನಮ್ಮನಾಗತಿಹಳ್ಳಿ ಗ್ರಾಮದ ಮಹಿಳೆಯ ಕೊಲೆಗೆ ಪೊಲೀಸ್ ತನಿಖೆಯಿಂದ ಹೆಚ್ಚಿನ ಮಾಹಿತಿ ಬೆಳಕಿಗೆ ಬಂದಿದೆ. ಪತಿಯ ಆಸ್ತಿಗಾಗಿ ಕೋರ್ಟ್ ಮೊರೆ ಹೋಗಿದ್ದ ಮಹಿಳೆಯನ್ನು ಗಂಡನ ಅಣ್ಣ ಹಾಗೂ ಆತನ ಮಗ ಸೇರಿ ಬರ್ಬರವಾಗಿ ಬೆಳಗ್ಗೆ 7:30ರ ಸರಿಸುಮಾರಿಗೆ ಕೊಲೆ ಮಾಡಿದ ಘಟನೆ ತಾಲೂಕಿನ ಆಲಗೊಂಡನಹಳ್ಳಿ ಹೊರವಲಯದ ರೇಣುಕಾಗಿರಿಹಟ್ಟಿಯಲ್ಲಿ ಬುಧವಾರ ನಡೆದಿದೆ. ಈರಕ್ಕ ಕೊಲೆಯಾದ ದುರ್ದೈವಿ. ಸೂರನಹಳ್ಳಿ ಗ್ರಾಮದ ಗೋವಿಂದರಾಜು ಜೊತೆ ಆಕೆಯ ಮದುವೆಯಾಗಿತ್ತು. ಪತಿಯ ನಿಧನದ ನಂತರ ಕುಟುಂಬದ 30 ಎಕರೆ ಜಮೀನಿನಲ್ಲಿ ತನ್ನ ಗಂಡನ ಪಾಲಿಗೆ 10 ಎಕರೆ ಜಮೀನಿಗಾಗಿ ಕೋರ್ಟಿನಲ್ಲಿ ಪ್ರಕರಣ ದಾಖಲಿಸಿದ್ರು. ಕಳೆದ 10 ವರ್ಷಗಳಿಂದ ವಿಚಾರಣೆ ನಡೆಯುತ್ತಿತ್ತು. ತೀರ್ಪು ಈರಕ್ಕ ಪರ ಬರಲಿದೆ ಎಂದು ಅರಿತ ಗಂಡನ ಅಣ್ಣ ಚಂದ್ರಪ್ಪ ಮತ್ತು ಆತನ ಮಗ ಗಂಗಾಧರ ಆಕೆಯ ತವರು ಮನೆಯಾದ ರೇಣುಕಾಗಿರಿಹಟ್ಟಿಗೆ ತೆರಳಿದ್ರು. ಅಲ್ಲಿ ಆಕೆಯ ಮೇಲೆ ಕಾರದ ಪುಡಿ ಎರಚಿ ಮಚ್ಚಿನಿಂದ ಹೊಡೆದು ಕೊಲೆ ಮಾಡಿದ್ದಾರೆ. ತಡೆಯಲು ಬಂದ ತಾಯಿ ಪುಟ್ಟಮ್ಮ ಮತ್ತು ತಂಗಿ ಮಮತಾ ಮೇಲೆಯೂ ಮಚ್ಚಿನಿಂದ ಹಲ್ಲೆ ನಡೆಸಿ ಪರಾರಿಯಾಗಿದ್ದಾರೆ. ಹಟ್ಟಿಯಿಂದ ಕಿರುಚಾಟ ಕೇಳುತ್ತಿದ್ದಂತೆ ಗ್ರಾಮಸ್ಥರು ಧಾವಿಸಿದ್ದಾರೆ. ರಕ್ತಸಿಕ್ತ ಮಚ್ಚು ಹಿಡಿದ ತಂದೆ, ಮಗ ಓಡಿ ಹೋಗಿರುವುದನ್ನ ನೋಡಿದ್ದಾರೆ. ಚಂದ್ರಪ್ಪನನ್ನು ಹಿಡಿದು ಕರೆಂಟ್ ಕಂಬಕ್ಕೆ ಕಟ್ಟಿಹಾಕಿದ್ದಾರೆ. ಮಗ ಗಂಗಾಧರ್ ತಪ್ಪಿಸಿಕೊಂಡಿದ್ದಾನೆ. ಘಟನಾ ಸ್ಥಳಕ್ಕೆ ಧರ್ಮೇಂದ್ರ ಕುಮಾರ್ ಮೀನಾ, ಕುಮಾರಸ್ವಾಮಿ, ರಾಜಣ್ಣ ಸೇರಿ ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರು ಸಿಬ್ಬಂದಿ ಸಹಿತ ಧಾವಿಸಿ ಸ್ಥಳ ಮಹಾಜರು ಮತ್ತು ಪಂಚನಾಮೆ ನಡೆಸಿದ್ದಾರೆ. ಪರಶುರಾಂಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಗಂಗಾಧರನಿಗಾಗಿ ಶೋಧ ನಡೆದಿದೆ. ಘಟನೆಯಲ್ಲಿ ಗಾಯಗೊಂಡ ಪುಟ್ಟಮ್ಮ ಮತ್ತು ಮಮತಾ ಅವರನ್ನ ಚಳ್ಳಕೆರೆ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ.